ಜನಗಳಿಗೆ ಬದುಕಕ್ಕೆ ಏನ್ ಬೇಕು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನ್ ಬೇಕು ಬದುಕಕ್ಕೆ, ಅದನ್ನ ಯಾವ್ದೋ ಸರ್ಕಾರ ಸಹಾಯ ಮಾಡ್ತಾ ಇಲ್ಲ. ಈರುಳ್ಳಿ, ಟೊಮೆಟೊ, ಕ್ಯಾರೆಟ್ ಪ್ರತಿಯೊಂದು ವೆಜಿಟೇಬಲ್ ಜಾಸ್ತಿ ಆಗಿದೆ. ಇವಾಗ ಪೆಟ್ರೋಲ್ ಡೀಸೆಲ್ 3-3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅದನ್ನ ಕಮ್ಮಿ ಮಾಡಿ. ಈಗಿನ ಸರ್ಕಾರ ಯಾಕೋ ಅಷ್ಟೊಂದು ಕ್ಲಿಯರಿಟಿ ಇಲ್ಲ ಅನ್ಸುತ್ತೆ.
ವೀಕ್ಷಕರೇ, V2 ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸರ್, ಈಗ ದರ್ಶನ್ ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ ಅಥವಾ beleyareke ಬಗ್ಗೆ ಮಾತನಾಡೋದಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು beleyareke ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ಇವತ್ತಿನ ದುನಿಯಾದಲ್ಲಿ, ಇವತ್ತಿನ ಜೀವನದಲ್ಲಿ beleyareke ತುಂಬಾ ಜಾಸ್ತಿ ಆಗಿದೆ. ತಲೆ ಕೆಡಿಸ್ಕೊತಿಲ್ಲ. ಅವ್ರೇನಾದ್ರು ಅವ್ರು ಅಲ್ಲಿ ಲೂಟಿ ಆಗಿದೆ, ಇಲ್ಲಿ ಲೂಟಿ ಆಗಿದೆ, ಅದು ಇದು ಇದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಹೊರತು beleyareke ಬಗ್ಗೆ ಅವರು ಮಾತಾಡ್ತಿಲ್ಲ. ಬಡವರ ಬಗ್ಗೆ ಹೆಂಗೆ ಬದುಕೋದು, ಯಾವ ತರ ಬದುಕೋದು, ಅದ್ರ ಮೇಲೆ ಥಿಂಕ್ ಮಾಡ್ತಿಲ್ಲ ಸರ್ಕಾರ. ನಮ್ಮ ಪ್ರಕಾರ ಬಿಜೆಪಿ ಸರ್ಕಾರ ಇದ್ದಾಗಲೇ ಬೆಸ್ಟ್ ಇತ್ತು. ಈಗಿನ ಸರ್ಕಾರ ಯಾಕೋ ಅಷ್ಟೊಂದು ಕ್ಲಿಯರಿಟಿ ಇಲ್ಲ ಅನ್ಸುತ್ತೆ.
ಸರ್, ಎಲ್ಲ ಫ್ರೀ ಎಲ್ಲ ಕೊಟ್ರಲ್ಲ, ಗೃಹಲಕ್ಷ್ಮಿ ಎಲ್ಲ ಕೊಟ್ರಲ್ಲ, ಏನಾಯ್ತು? ಅದ್ ಬರ್ತಾ ಇಲ್ವಾ ನಿಮ್ ಮನೆಗೆ?
ಬೇಡ ಸರ್, ಅದೆಲ್ಲ ಅವಶ್ಯಕತೆ ಇಲ್ಲ ಸರ್. ಜನಗಳಿಗೆ ಬದುಕಕ್ಕೆ ಏನ್ ಬೇಕು ಅದನ್ನ ಮಾಡ್ಕೊಟ್ರೆ ಸಾಕಾಗಿದೆ ಸರ್. ಫ್ರೀ ಉಚಿತ ಯಾರಿಗೂ ಅವಶ್ಯಕತೆ ಇಲ್ಲ ಸರ್. ನನ್ನ ಪ್ರಕಾರ ಉಚಿತ ಅವಶ್ಯಕತೆ ಇಲ್ಲ. ಜನಗಳಿಗೆ ಬದುಕಕ್ಕೆ ಏನ್ ಬೇಕು, ಈಗ ಪೆಟ್ರೋಲ್ ಡೀಸೆಲ್ 3-3 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಅದನ್ನ ಕಮ್ಮಿ ಮಾಡಿ. ಈಗ ಅಲ್ಲಿಂದ 34 ರೂಪಾಯಿ ಬರ್ತದೆ ಅಂತಾರೆ, ಸೆಂಟ್ರಲ್ ಟ್ಯಾಕ್ಸ್ ಸ್ಟೇಟ್ ಟ್ಯಾಕ್ಸ್ ಇದೆ, ಅದನ್ನ ಕಮ್ಮಿ ಮಾಡಿ ಜನಕ್ಕೆ 4-4 ರೂಪಾಯಿ 5 ರೂಪಾಯಿ ಕಮ್ಮಿ ಮಾಡಿದ್ರೆ beleyareke ಕಮ್ಮಿ ಆಗುತ್ತೆ. ಡೀಸೆಲ್ 3 ರೂಪಾಯಿ ಜಾಸ್ತಿ ಅಂತ ಆಟೋಮೆಟಿಕ್ ಎಲ್ಲ ಜಾಸ್ತಿ ಆಯ್ತು ನೋಡಿ. ಕಡಲೆಪುರಿ ಒಂದು ಮೂಟೆಗೆ 50 ರೂಪಾಯಿ ಜಾಸ್ತಿ ಆಯ್ತು. ಟೊಮೆಟೊ ನೋಡಿ 80 ರುಪೀಸ್, ಇವತ್ತು 100 ರುಪೀಸ್ ಇದೆ. ಆನಿಯನ್ ಜಂಪ್ ಆಗ್ತಿದೆ, 60 ರುಪೀಸ್ ಇದೆ ಆನಿಯನ್. ಓಕೆನಾ? ಇದೆಲ್ಲ ಕಮ್ಮಿ ಮಾಡಿದ್ರೆ ಬಡವರು ಬದುಕ್ತಾರೆ. ಎಲ್ಲಾದ್ರೂ ಇವರು ಅದ್ರ ಬಗ್ಗೆ ಥಿಂಕ್ಸ್ ಮಾಡ್ತಿಲ್ಲ. ಎಲ್ಲಾದ್ರೂ ಇವರು ಯಾವುದೇ ಆದಂತಹ ಬೇರೆ ಬೇರೆ ವ್ಯವಹಾರಗಳು ಮಾತಾಡ್ತಿದ್ದಾರೆ ಹೊರತು ಜನಗಳಿಗೆ ಬದುಕಕ್ಕೆ ಏನ್ ಬೇಕು, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನ್ ಬೇಕು ಬದುಕಕ್ಕೆ, ಅದನ್ನ ಯಾವ್ದೋ ಸರ್ಕಾರ ಸಹಾಯ ಮಾಡ್ತಾ ಇಲ್ಲ. ಉಚಿತ ಯಾರು ಕೇಳ್ತಾ ಇಲ್ಲ. ಇವರು ಉಚಿತ ಕೊಡ್ತಿದ್ದಾರೆ. ಉಚಿತ ಹೆಂಗ್ ಕೊಡ್ತಿದ್ದಾರೆ? ನಮ್ ಪಾಕೆಟ್ ನಮಗೆ ಕೊಡ್ತಿದ್ದಾರೆ, ಅವ್ರ ದುಡ್ಡು ಏನ್ ಕೊಡ್ತಿದಾರಾ? ಇಲ್ಲ ಅಲ್ಲ, ನಮ್ ಪಾಕೆಟ್ ನಮಗೆ ಕೊಡ್ತಿದ್ದಾರೆ. ಈಗ ಬಸ್ಸಲ್ಲಿ ಉಚಿತ ಫ್ರೀ ಕೊಟ್ರು, ಈಗ ನಾವು 140 ರುಪೀಸ್ ಇತ್ತು, ಈಗ 170 ಮಾಡಿದ್ದಾರೆ. 30 ರುಪೀಸ್ ಜಾಸ್ತಿ ಮಾಡಿ ನಮ್ಗಿಂತ ನಮ್ಗೆ ಕೊಡ್ತಿದ್ದಾರೆ ಅಷ್ಟೇ. ಉಚಿತ ನಮ್ಗೆ ಅವಶ್ಯಕತೆ ಇಲ್ಲ. beleyareke ನ ಕಮ್ಮಿ ಮಾಡಿ ಅಷ್ಟೇ ನಾವು ಕೇಳ್ತಿರೋದು.
ಅಂದ್ರೆ ನಿಮ್ಗೀಗ beleyareke ಒಂದು ತೊಂದರೆ ಆಗ್ತಾ ಇದೆ.
ಹೌದು, ಆಲ್ಮೋಸ್ಟ್ beleyareke ನೇ ಜಾಸ್ತಿ. ಈಗ ನೋಡಿ, ಮೊನ್ನೆ ಲಾಸ್ಟ್ ಮಂತ್ ಅಲ್ಲಿ ಈರುಳ್ಳಿ 100 ರುಪೀಸ್ಗೆ 5 kg ಇತ್ತು, ಈಗ 100 ರುಪೀಸ್ಗೆ 1.5 kg ಬಂದಿದೆ. ಅಲ್ಲಿಗೆ ಲೆಕ್ಕಗಳು ಎಲ್ಲ ಆಲ್ಮೋಸ್ಟ್ ಎಲ್ಲ ವೆಜಿಟೇಬಲ್ಸ್ ಈಗ ಮಳೆ ಆಗಿದ್ದರಿಂದ ಎಲ್ಲನೂ ಜಾಸ್ತಿ ಆಗ್ತಿದೆ. ಅದ್ರ ಬಗ್ಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಸ್ವಲ್ಪ ಇದು ಮಾಡಿ ರಿಕ್ವೆಸ್ಟ್ ಮಾಡಿ ಆಲ್ಮೋಸ್ಟ್ ಇದನ್ನ ಯಾವ್ದಾದ್ರು ಡಿಮ್ಯಾಂಡ್ ಇದೆ ಆ ಐಟಮ್ ತರಿಸಿ ರೇಟ್ ಕಮ್ಮಿ ಮಾಡಿದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಬದುಕ್ತಾರೆ. ಈಗ ಶ್ರೀಮಂತರಿಗೆ ಏನು ಗೊತ್ತಾಗಲ್ಲ, ಅವ್ರಿಗೆ ಎಷ್ಟೇ ಇದ್ರು 100 ರುಪೀಸ್ ಇದ್ದು ಕೆಜಿ ತಗೊಂಡ್ ಬಿಡ್ತಾರೆ. ಮಿಡ್ಲ್ ಕ್ಲಾಸ್ಗೆ ದಿನ 300 ರೂಪಾಯಿ ಕೂಲಿ ಮಾಡಿ ಅದು ಬಂದು ಆ ಸಂಪಾದನೆಯಲ್ಲಿ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಇದೆ ಇವತ್ತು.
ಅಂದ್ರೆ ಸುಮಾರು ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾವು ಆಲ್ಮೋಸ್ಟ್ 23 ವರ್ಷ ರನ್ನಿಂಗ್. ಈಗ 23 ವರ್ಷದಿಂದ ಕೋರಮಂಗಲದಲ್ಲಿ ಬೆಲ್ಪುರಿ ಮಾಡ್ಕೊಂಡಿದ್ದೇವೆ. ಅದೇ 23 ವರ್ಷದಿಂದ ನೋಡ್ತಿದ್ದೇವೆ ಕೋರಮಂಗಲ ಹೆಂಗಿತ್ತು, ಇವಾಗ ಹೆಂಗಿದೆ, ಯಾವ ತರ ಬೆಳೀತಾ ಇದೆ ಅಂತ ನೋಡ್ತಿದ್ದೇವೆ. ಅದೇ ತರ ಜನಗಳಿಗೂ ಇಲ್ಲಿ ಬರ್ತಾರೆ ಜನ ಅವತ್ತಿಗೂ ಇವತ್ತು ತುಂಬಾ ಡಿಫ್ರೆನ್ಸ್ ಇದೆ. ಇವತ್ತು ಅವತ್ತು 1 BHK ಬರೀ 600 ರುಪೀಸ್ ಇತ್ತು, ಇವತ್ತು 1 BHK 20,000 ಇದೆ, ಬೆಡ್ರೂಮ್ ಹಾಲ್ ಕಿಚನ್. ಹಂಗಾಗಿ ಜನಗಳಿಗೆ ಬದುಕಕ್ಕೆ ಏನ್ ಬೇಕು ಅದು ಕೊಟ್ಟರೆ ಸಾಕಾಗಿದೆ ಆಲ್ಮೋಸ್ಟ್.
ಅಂದ್ರೆ ಆಗಿನ ರೇಟ್ಗೂ ಈಗಿನ ರೇಟ್ಗೂ ಅಂತಂದ್ರೆ ಇವಾಗ ನಿಮ್ಗೆ ರೇಟ್ ಜಾಸ್ತಿ ಆಗಿದೆ ಅನ್ನಿಸ್ತಾ ಇದೆಯಾ ಬೆಲೆ ಎಲ್ಲದ್ರದ್ದು?
ಇಲ್ಲ, ಇವಾಗಂದ್ರೆ ಇವಾಗ ಆಲ್ಮೋಸ್ಟ್ ಒಂದ್ ಟೈಮ್ ಜಾಸ್ತಿ ಆಗುತ್ತೆ, ಒಂದ್ ಟೈಮ್ ಕಡಿಮೆ ಆಗುತ್ತೆ, ಅದ್ರ ಬಗ್ಗೆ ಥಿಂಗ್ಸ್ ಇಲ್ಲ. ಈಗ ರೀಸೆಂಟ್ ಆಗಿ ಆಲ್ಮೋಸ್ಟ್ ಈಗ ಒಂದ್ ಮಂತ್ ಈಚೆಗೆ ಪ್ರತಿಯೊಂದು ಜಾಸ್ತಿ ಆಗ್ತಿದೆ. ಒಂದಿಲ್ಲ ಡೀಸೆಲ್ 3 ರೂಪಾಯಿ, ಅಲ್ಲಿ 3 ರೂಪಾಯಿ ಡೀಸೆಲ್ ಜಾಸ್ತಿ ಮಾಡ್ತಾವಿಂದ ಇಲ್ಲಿ ಅಪ್ ಟು ಯಾವ್ದು ಸಪ್ಲೈ ಬರ್ತಿದೆ, ಲಾರಿ ಟ್ರಾನ್ಸ್ಪೋರ್ಟ್ ಯಾವ್ದಿದೆ ಅದೆಲ್ಲ ಜಾಸ್ತಿ ಆಗ್ತಿದೆ. ಅದನ್ನ ಕಮ್ಮಿ ಮಾಡ್ಬೇಕು. ಒಂದ್ಸರಿ ಜಾಸ್ತಿ ಮಾಡಿದ್ರೆ ಅವ್ರು ಕಮ್ಮಿ ಮಾಡಲ್ಲ. ಯಾವುದೇ ಒಂದು ಹೊಸ ಈಗ ಪೀನಟ್ಸ್ ಆಗಿರ್ಬೋದು, ಕಡಲೆಪುರಿನ ಆಗಿರ್ಬೋದು, ಅದು ಒಂದ್ಸರಿ ರೈಸ್ ಮಾಡಿದ್ಮೇಲೆ ಅವ್ರು ಕಮ್ಮಿ ಮಾಡಲ್ಲ. ಅದನ್ನ ಗೌರ್ಮೆಂಟ್ ತಗೊಂಡು ಅದೇನ್ ಬೇಕೋ ಅದು ತಗೊಂಡು ಅದರಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಮಾಡಿದ್ರೆ ಪರವಾಗಿಲ್ಲ. ಅದನ್ನ ನಾವು ಹೇಳ್ತಿರೋದು.